ಅನ್ನ ಹಾಕಿದ ಗುಹೆಯೊಳಗೆ ಹೋಗ್ತಿರೋದಲ್ಲ, ಇಲ್ಲಿಂದ ಇಲ್ಲಿಗೂ ಗುಹೆ ಅಲ್ವ ಇದು? ಕಣ್ಣಿಗೆ ಕಾಣ್ತದೆ ಯಾರಿಗಾದರೂ? ಯಾರಿಗೂ ಕಣ್ಣಿಗೆ ಕಾಣೋದಿಲ್ಲ. ಇದು ಗುಹೆ. ಗುಹೆಯಿಂದ ಹೋದ ಎಲ್ಲಿಗೆ ಹೋಯ್ತು? ಜಠರಾಗ್ನಿ ಅಲ್ಲಿ ಪಚನ ಮಾಡ್ತಾ ಇದೆ. ಅಲ್ಲಿಂದ ಅದರ ಸೂಕ್ಷ್ಮ ಶಕ್ತಿ ಎಲ್ಲಿಗೆ ಹೋಯ್ತು? ಗೃಹಿಣಿ ಗೃಹ ಮಿತ್ಯಾಹು ಗೃಹಿಣಿ ಗೃಹ ಮುಚ್ಚತೆ. ಒಂದು ಮನೆಗೆ ಒಂದು ಹೆಣ್ಣಾದವಳು ಎಷ್ಟು ಭೂಷಣ ಅಂತ ಕೇಳಿದ್ರೆ ಹೆಣ್ಣಿಲ್ಲದ ಮನೆ ಸ್ಮಶಾನಕ್ಕೆ ಸಮಾನ ಅಂತ ಹೇಳ್ತಾರೆ ಈ ಭಾರತ ದೇಶದಲ್ಲಿ. ಹೆಣ್ಣು ಬೇಕೇ ಬೇಕು. ಅದ್ರ ಬಗ್ಗೆ ನಾವು ಆಗಾಗ ಮಾ ಹೇಳ್ತಾ ಇರ್ತೇವೆ ವಿಶೇಷಗಳು.
ಗುರುಗಳೇ, ಜೈ ಗುರುದೇವ್,
ನಮಃ ಶಿವಾಯ, ಜೈ ಗುರುದೇವ್, ಗುರುವೇ ಶರಣ.
ಗುರುವೇ ಶರಣಂ. ಚಿ ಚಿರು ಪ್ರಸಾದ ಅನ್ನದ ಮಹತ್ವ ಒಂದೆರಡು ಮಾತಲ್ಲಿ ಏನಾದ್ರು ತಿಳಿಸ್ತೀರಾ ಗುರುವೇ?
ಹೇಳಿ. ಖಂಡಿತವಾಗಿ ನಮಃ ಶಿವಾಯ, ಗುರುವೇ ಶರಣ ಅಂತ ತಿಳಿಸಿಬಿಡೋಣ. ಅನ್ನಪೂರ್ಣೇಶ್ವರಿ, ಅನ್ನಂ ಬ್ರಹ್ಮಂ ಪೂರ್ಣಂ ಬ್ರಹ್ಮಂ ಅಂತ ನಮ್ಮ ಗುರುಗಳು ನಮಗೆ ಹೇಳಿಕೊಟ್ಟರು. ಈ ಹಿಂದೆ ನಮಗೆ ಗುರುಗಳು ಅನೇಕ ಗುರುಗಳಾಗಿ ಹೋಗಿದ್ದಾರೆ. ಅನೇಕ ಗುರುಗಳು ಅಂದರೆ ಈ ಸೃಷ್ಟಿಯೇ ಗುರು ಮನುಷ್ಯನಿಗೆ. ಆದರೆ ನಾವು ಸಣ್ಣದರಿಂದ ಬೆಳೀತಾ ಬೆಳೀತಾ ಎಲ್ಲ ಮೊದಲ ಗುರು ತಾಯಿ ಅಂತ ಹೇಳಿ ನಮ್ಮ ಗುರುಗಳು ಅದನ್ನ ಆಗಾಗ ಹೇಳಬೇಕಂತಿಲ್ಲ ಆ ವಿಚಾರನ. ನಿಮಗೆ ನಿಮಗೂ ನಮಗೆ ಎಲ್ಲರಿಗೂ ಒಂದೇ ರೀತಿಯಾಗಿ ಅದು ಅನುಭವ ಆಗುವಂಥ ವಿಚಾರಗಳು ಅಲ್ವಾ?
ನಿಜ.
ಹಾಗಾಗಿ ಪ್ರತಿಯೊಬ್ಬರು ಎಲ್ಲರಿಗೂ ಒಂದಲ್ಲ ಒಂದು ವಿದ್ಯೆಯಲ್ಲಿ ಗುರುವಾಗಿ ಇದ್ದೇ ಇರ್ತಾರೆ. ಇದನ್ನೊಬ್ಬ ಮನುಷ್ಯ ಅದನ್ನು ನಿಜವಾಗ್ಲೂ ತಿಳಿಬೇಕು. ಹಾಗಾಗಿ ಎಲ್ಲರೂ ಎಲ್ಲರಿಗೂ ಮುಖ್ಯ ಎನ್ನುವಂಥ ವಿಶೇಷವಾದ ಮನೋಭಾವದಿಂದ ಯಾರು ಬರ್ತಾರೆ ಅವರಿಗೆ ಖಂಡಿತವಾಗ್ಲೂ ವಿಚಾರ ಗೊತ್ತಾಗ್ತದೆ. ಹಾಗೆ ಅಡಿಗೆ ಮಾಡೋದು ಅಥವಾ ಪ್ರಸಾದ ತಯಾರು ಮಾಡೋದು ಒಂದು ವಿದ್ಯೆ ಅಲ್ವಾ?
ಹೌದು.
ಇದು ಗೊತ್ತಿಲ್ಲದೆ ಮಾಡ್ಲಿಕ್ಕೆ ಆಗ್ತದ? ಗೊತ್ತಿಲ್ಲದೆ ಮಾಡ್ಲಿಕ್ಕೆ ಆಗುದಿಲ್ಲ. ಇದನ್ನ ಒಳ್ಳೆ ಚೆನ್ನಾಗಿ ಮಾಡುವವರು ಯಾರು ಈ ಪ್ರಪಂಚದಲ್ಲಿ ಈ ಅಡಿಗೆಯನ್ನು? ಅದರ ಹಿಂದೆ ಹೋದ್ರೆ ನಾವು ಮತ್ತೊಮ್ಮೆ ಹೇಳ್ಬೇಕು ಅಂತಿಲ್ಲ. ನಳ ಮಹಾರಾಜ ಅಂತೇಳಿ ಹಿಂದಿನ ಕಥೆಯಲ್ಲಿ ಕೇಳಿದೇವಲ್ಲ, ಹಾ, ಈ ರೀತಿಯೆಲ್ಲ ಸುಮಾರು ಬರ್ತದೆ ವಿಷಯಗಳು.
ಹ್ಞೂ ಹ್ಞೂ
ಅದೇ ರೀತಿಯಾಗಿ ಈ ಮನೆಯಲ್ಲಿ ಗೃಹಿಣಿ ಗೃಹ ಮಿತ್ಯಾಹು ಗೃಹಿಣಿ ಗೃಹ ಮುಚ್ಚತೆ. ಒಂದು ಮನೆಗೆ ಒಂದು ಹೆಣ್ಣಾದವಳು ಎಷ್ಟು ಭೂಷಣ ಅಂತ ಕೇಳಿದ್ರೆ ಹೆಣ್ಣಿಲ್ಲದ ಮನೆ ಸ್ಮಶಾನಕ್ಕೆ ಸಮಾನ ಅಂತ ಹೇಳ್ತಾರೆ ಈ ಭಾರತ ದೇಶದಲ್ಲಿ. ಹೆಣ್ಣು ಬೇಕೇ ಬೇಕು. ಅದ್ರ ಬಗ್ಗೆ ನಾವು ಆಗಾಗ ಮಾ ಹೇಳ್ತಾ ಇರ್ತೇವೆ ವಿಶೇಷಗಳು. ಹಾಗಾಗಿ ಆ ಗೃಹಿಣಿ ಆದವಳು ಎಂತ ಮಾಡ್ತಾಳೆ, ಮನೆಯಲ್ಲಿ ಅದೆಷ್ಟೋ ಜನ ಇದ್ರು ಕೂಡ ಅವರಿಗೆಲ್ಲ ಹೊಟ್ಟೆ ತುಂಬಿಸ್ತಾಳೆ. ಊಟ ಆಹಾರದ ಬಗ್ಗೆ ಸುಮಾರಷ್ಟು ಮಾಡ್ತಾಳೆ ಅವಳು ತಾಯಿ ಆದವಳು. ಆ ಆಹಾರ ತಯಾರಿಸಲಿಕ್ಕೆ ಬೇಕಾದ ಜ್ಞಾನ ವಿಚಾರ ವಿಷಯಗಳದೆಲ್ಲ ಬೇರೆ, ಅವರವರ ಆಲೋಚನೆ ಮಾಡಿಕೊಂಡ್ರೆ ಆಯ್ತು. ಹೇಗೆ ನಾನು ಆಹಾರ ತಯಾರಿಸಬೇಕು, ಎಷ್ಟು ಆಹಾರ ತಯಾರಿಸಿದ್ರು ಆಹಾರ ತಯಾರಿಸಿದವರಿಗೆ ಅಂತ ಹೇಳ್ತಾರೆ ಮನೆಯಲ್ಲಿ. ಒಂದೇ ನೀನು ಮಾಡಿದ ಸರಿ ಇಲ್ಲ, ದೋಸೆ ಕಲ್ತಿ ಹೋಯ್ತು, ಮತ್ತೊಂದಾಯ್ತು, ಅನೇಕ ವಿಚಾರಗಳು, ಉಪ್ಪು ಕಡಿಮೆ. ನಿಜವಾಗ್ಲೂ ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾದ ವಿಚಾರ ಅಂತ ಕೇಳಿದ್ರೆ ಆಹಾರದ ಬಗ್ಗೆ ಯಾವುದೇ ವ್ಯಕ್ತಿ ಕೊರತೆಯನ್ನು ಹೇಳಲೇಬಾರದು. ಆಹಾರದಲ್ಲಿ ಕೊರತೆಯನ್ನು ಯಾರಾದರೂ ಕಂಡು ಹುಡುಕುದು ಅಂತ ಹೇಳಿದ್ರೆ ಅದರಷ್ಟು ಅಜ್ಞಾನ ಮತ್ತೊಂದಿಲ್ಲ, ಅದು ಅಜ್ಞಾನವಾಗಿ ಹೋಗ್ತದೆ. ಹಾಗಾಗಿ ಆಹಾರದ ಬಗ್ಗೆ ಒಂದು ಗೌರವ, ಅನ್ನ ಅನ್ನಗತ ಪ್ರಾಣ ಅಂತ ಈಗ ಸರಿಯಾಗಿ ನೀವು ಇನ್ನೂ ತಿಳಿಬೇಕು ಅಂತ ಹೇಳಿದ್ರೆ, ಈ ಕಲಿಯುಗದಲ್ಲಿ ಮನುಷ್ಯ ಯಾವಾಗ ಅನ್ನ ಆಹಾರವನ್ನು ತಿಂದು ಬಿಡ್ತಾನೆ ಆಗ ಅವನ ಪ್ರಾಣ ಹೊರಟು ಹೋಗ್ತದೆ ಅಂತ ಹೇಳ್ತಾರೆ. ಇದೆಲ್ಲಿ ನಮಗೆ ಅರಿವಾಗುದು? ಒಂದು ಆಸ್ಪತ್ರೆಗೆ ಹೋದಾಗ ಡಾಕ್ಟರ್ ಹೇಳ್ತಾರಲ್ವ ನಮಗೆ, ಅವರು ಯಾವುದೇ ಆಹಾರಕ್ಕೆ ಸ್ಪಂದಿಸ್ತಾ ಇಲ್ಲ ಈ ದೇಹ, ಹಾಗಾಗಿ ನೀವು ಕರ್ಕೊಂಡೋಗಿ ಗ್ಲೂಕೋಸಲ್ಲಿ ಇಟ್ಟಿದ್ದೇವೆ, ಇನ್ನೇನಾಗ್ತದೆ ನಮ್ಗೆ ಗೊತ್ತಿಲ್ಲ, ನೀವು ಮನೆಗೆ ಕರ್ಕೊಂಡೋಗಿ ಅಥವಾ ಗ್ಲೂಕೋಸಲ್ಲಿ ಎಷ್ಟು ದಿವಸ ಬೇಕಾದ್ರೂ ಅಷ್ಟು ದಿವಸ ಇರಲಿ, ಏನು ತಗೊಂಡ್ರೆ ಅವ್ರ ದೇಹ ವಾಪಸ್ ಆಚೆ ಆಗ್ತಾ ಇದೆ. ಹಾಗಿರುವಾಗ ಮನುಷ್ಯನಿಗೆ ಹೊಟ್ಟೆ ಹಸಿತದಲ್ಲ, ಹೊಟ್ಟೆ ಹಸಿವಾಗ ಆಹಾರವನ್ನು ಯಾವ ರೀತಿ ಕೊಡುವುದು, ಇದರಲ್ಲಿ ಒಂದು ಪ್ರಜ್ಞೆ ಮತ್ತು ಜ್ಞಾನದ ವಿಚಾರಗಳು, ಅನ್ನದ ಬಗೆಗಿನ ಜ್ಞಾನ. ನಮ್ಮ ಗುರುಗಳು ವಿಶೇಷವಾಗಿ ಹೇಳ್ತಾರೆ, ಅನ್ನದ ಜ್ಞಾನ ಒಂದು ಮನುಷ್ಯನಿಗೆ ಬಂದರೆ ಎಲ್ಲ ಜ್ಞಾನ ಬಂದ ಹಾಗೆ ಅಂತ. ಸೊ ನಾನು ಯಾವುದೇ ಗುರು ಅಲ್ಲ, ನೀವಾಗಲೇ ಗುರು ಅಂತ ಹೇಳಿದ್ರಿ, ಬೇಡ, ಅದ್ರ ಬೇಡ, ಕಮೆಂಟ್ ಬೇಡ, ಏನೊಂದು ಸೇವೆ ಮಾಡ್ತಾ ಇರ್ತೇನೆ ಅಷ್ಟೇ, ಎಲ್ಲಿ ಹೋದ್ರೂ ಒಂದು ಸೇವೆ ಮಾಡಿಕೊಂಡು ಹೋಗೋದು ನನ್ನ ಕರ್ತವ್ಯ ಅಷ್ಟೇ, ಇದು ಮಾಡಿಕೊಂಡು ಹೋಗ್ತೇನೆ. ಇನ್ನು ವಿಶೇಷವಾಗಿ ಅನ್ನಕ್ಕೆ ನಮ್ಮ ಪರಂಪರೆ, ಋಷಿ ಪರಂಪರೆಯಲ್ಲಿ ಏನು ಹೇಳಿದ್ರೆ ಕೇಳಿದ್ರೆ, ಅಂತಶ್ಚರತಿ ಊಟ ಆಹಾರವನ್ನು ಸ್ವೀಕರಿಸಲಿಕ್ಕಿಂತ ಮುಂಚೆ ಕೆಲವೊಂದು ಸಂಪ್ರದಾಯಗಳಿಗೆ ಮಾತ್ರ ಮೀಸಿ ಮೀಸಲಾತಿ ಸೀಮಿತವಾಗಿದೆ ಅಂತ ಹೇಳ್ತಾರೆ. ಆದರೆ ನನ್ನ ಲೆಕ್ಕದಲ್ಲಿ ಅದು ಸೀಮಿತ ಇಲ್ಲ. ಭಗವಂತ ಅಂತ ಹೇಳುವವನು ಅವನಿಗೆ ಯಾವುದೇ ಸೀಮೆ ಇಲ್ಲ, ಸೀಮೆಯೂ ಇಲ್ಲ ಅವನಿಗೆ. ಅವನು ಸೀದಾ ಹೋಗ್ತಾ ಇರುವವನು ಭಗವಂತ ಆದವನು. ಹಾಗಾಗಿ ಇಡೀ ಎಲ್ಲ ಸರ್ವವ್ಯಾಪಿ ಸರ್ವಾಂತರ್ಯಾಮಿ ತತ್ವ ಅಂತ, ಸರ್ವಾಂತರ್ಯಾಮಿ ತತ್ವ ಅಂತ ಹೇಳಿ ಆದರೆ ಎಲ್ಲರಲ್ಲೂ ಭಗವಂತ ಇದ್ದಾನೆ ಅಂತ ಹೇಳಿದರೆ ಪ್ರತಿಯೊಬ್ಬರು ಅದನ್ನು ಪಾಲಿಸಬಹುದು. ಅಂತಶ್ಚರತಿ ಭೂತೇಶು ಗುಹಾಯಾಂ ಸರ್ವತೋಮುಖಃ ತ್ವಂ ಯಜ್ಞ ತ್ವಂ ವಷಟ್ಕಾರಃ ತ್ವಂ ವಿಷ್ಣು ಪುರುಷಃ ಪರಃ ಅಂತ ಹೇಳ್ತಾನೆ. ಅಂತಶ್ಚರತಿ ಭೂತೇಶು, ಒಳಗೆ ಚರತಿ ಅಂದ್ರೇನು? ಚಲನೆ ಅಂತ ಹೇಳಿ. ಭೂತಗಳು ಚಲಿಸಬೇಕಾದ್ರೆ, ಭೂತಗಳು ಪಂಚಭೂತದಿಂದ ಆಗಿರುವಂಥ ಈ ಶರೀರ ಚಲಿಸಬೇಕಾದ್ರೆ ಇದೊಂದು ಅತ್ಯಂತ ಉತ್ತಮವಾಗಿ ರಿಯಾಕ್ಟ್ ಮಾಡ್ತಾ ಇದೆ ಈ ಜಗತ್ತಲ್ಲಿ. ಇದು ಚಲಿಸಬೇಕಾದ್ರೆ ಏನಾಗಬೇಕಲ್ಲಿ? ಅಲ್ಲಿ ಆಹಾರ ಬೇಕಲ್ಲ. ಗುಹಾಯಾಮ್ ಸರ್ವತೋಮುಖ ತ್ವಮ್ಯಜ್ಞ ತಮ್ಮ ಷಟ್ಕಾರ ತ್ವಂ ವಿಷ್ಣು ಪುರುಷ ಪರಃ ಅಂತ ಅಲ್ಲಿ ಶ್ರೀಮನ್ ನಾರಾಯಣನ್ ಹೇಳ್ತಾನೆ. ವೈಶ್ವಾನರ ಅಗ್ನಿ ಅನ್ನುವಂಥದ್ದು ಒಳಗೆ ನಮ್ಮ ಜಠರಾಗ್ನಿ ಇದೆ ಅಂತ ಹೇಳಿ. ಹೊರಗಡೆ ಅಗ್ನಿಕುಂಡ ಇದೆ, ಹೋಮ ಮಾಡ್ತೇವೆ, ಒಳಗಡೆ ಅಗ್ನಿಕುಂಡ ಇಲ್ಲಿದೆ ಅಲ್ಲ. ಪ್ರತಿಯೊಬ್ಬ ಹೆಣ್ಣು ಮತ್ತೆ ಗಂಡು ಎಲ್ಲ ಜೀವಿ ಎಲ್ಲರಿಗೂ ಎಲ್ಲದಕ್ಕೂ ಇದೆ ಅಲ್ವಾ? ಹಾಗಾದ್ರೆ ಇವನ ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತ ಪ್ರಾಣಾಪಾನಂ ಸಮಾಯುಕ್ತಂ ಪಚಾಮ್ಯನ್ನಂ ಚತುರ್ವಿಧಂ. ಅಲ್ಲೂ ಚತುರ್ವಿಧವನ್ನು ಹೇಳ್ತಾನೆ. ಈಗ ಹಿಂದೆ ಹೇಳ್ತೇನೆ, ಚತುರಾತ್ಮ ಚತುರ್ವ್ಯೂಹ ಚತುರ್ಜಂಶ ಚತುರ್ಗತಿ ಅಂತೇಳಿ ಚತುರ್ವ್ಯೂಹ. ನೋಡಿ, ಸ್ವಲ್ಪ ಈ ಜ್ಞಾನವನ್ನು ನೀವು ಅಕಸ್ಮಾತ್ ಬೇಕು ಅಂತೇಳಿ ಪಡಿತಾ ಹೋದ್ರೆ ನಿಮಗೆ ಅನೇಕ ವಿಷಯಗಳು ಅದ್ರಲ್ಲಿ ಬರ್ತಾ ಹೋಗ್ತದೆ, ಅಲ್ಲಿ ಸಂಶಯವೇ ಇಲ್ಲ. ಅನ್ನವನ್ನು ಸರಿಯಾಗಿ ಒಬ್ಬ ಊಟ ಮಾಡೋದನ್ನ ಕಲಿತೆ ಪ್ರಸಾದವನ್ನು ಪ್ರಸಾದವಾಗಿ ಸ್ವೀಕರಿಸಿದರೆ, ಗುಹಾಯಾಮ, ಗುಹೆಯಲ್ಲಿರುವುದು, ಹೊರಗಡೆ ಇರುವ ಗುಹೆ ನಾವು ನೋಡ್ತೇವೆ, ಗುಹಾಯಾಮ ಸರ್ವತೋಮುಖ. ಅನ್ನ ಹಾಕಿದ ಗುಹೆಯೊಳಗೆ ಹೋಗ್ತಿರೋದಲ್ಲ, ಇಲ್ಲಿಂದ ಇಲ್ಲಿಗೂ ಗುಹೆ ಅಲ್ವ ಇದು? ಕಣ್ಣಿಗೆ ಕಾಣ್ತದೆ ಯಾರಿಗಾದ್ರು? ಯಾರಿಗೂ ಕಣ್ಣಿಗೆ ಕಾಣೋದಿಲ್ಲ. ಇದು ಗುಹೆ. ಗುಹೆಯಿಂದ ಹೋದ ಎಲ್ಲಿಗೆ ಹೋಯ್ತು? ಜಠರಾಗ್ನಿ ಅಲ್ಲಿ ಪಚನ ಮಾಡ್ತಾ ಇದೆ. ಅಲ್ಲಿಂದ ಅದರ ಸೂಕ್ಷ್ಮ ಶಕ್ತಿ ಎಲ್ಲಿಗೆ ಹೋಯ್ತು? ಹೃದಯಕ್ಕೆ ಹೋಯ್ತು. ಸೊ ಇದ್ರ ಬಗ್ಗೆ ಮಾತಾಡ್ತಿದ್ರೆ ಸುಮಾರಷ್ಟು ವಿಚಾರಗಳುಂಟು, ಐದು ಹತ್ತು ನಿಮಿಷದಲ್ಲಿ ಮಾತಾಡ್ಲಿಕ್ಕೆ ಆಗೋದಿಲ್ಲ. ಊಟ ಮಾಡುವಾಗ ಎಲ್ಲರೂ ಅನ್ನಪೂರ್ಣೇಶ್ವರಿಗೆ ಗೌರವಿಸಿ. ನೀವು ಯಾರೇ ಹೇಗೆ ಇರ್ಬೋದು, ದೇವರನ್ನು ನಂಬೋರಾಗಿರ್ಬೋದು, ನಂಬದೇ ಆಗಿರ್ಬೋದು, ಅನ್ನ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಕಲಿಯುಗದಲ್ಲಿ ಅನ್ನಗತ ಪ್ರಾಣ ಅಂತ ಹೇಳ್ತಾರೆ, ದ್ವಾಪರ ಯುಗದಲ್ಲಿ ರಕ್ತಗತ ಪ್ರಾಣ ಅಂತ ಹೇಳ್ತಾರೆ, ಆಮೇಲೆ ತ್ರೇತಾಯುಗದಲ್ಲಿ ಮಾಂಸಗತ ಪ್ರಾಣ ಅಂತ ಹೇಳ್ತಾರೆ, ಅದೇ ರೀತಿಯಾಗಿ ಸತ್ಯಯುಗದಲ್ಲಿ ಅಸ್ಥಿಗತ ಪ್ರಾಣ ಅಂತ ಹೇಳ್ತಾರೆ.
ಇದ್ರ ಬಗ್ಗೆ ಮುಂದಿನ ವಿಷಯಗಳಲ್ಲಿ ನಾವು ತಿಳಿಸಬೇಕಾದ್ರೆ ವಿಚಾರಗಳನ್ನು ನೀವು ಕೇಳಿದರೆ ನಮಗೆ ಹೇಳಲಿಕ್ಕೆ ಏನಾಗಬೇಕು, ನಮಗೇನಿಲ್ಲ ಹೇಳಲಿಕ್ಕೆ. ಹಾಗಾಗಿ ಅನ್ನಕ್ಕೆಲ್ಲರೂ ಗೌರವ ಕೊಟ್ಟರೆ ಆ ಅನ್ನಪೂರ್ಣೇಶ್ವರಿ ಎಲ್ಲರನ್ನ ಅನುಗ್ರಹಿಸೋದ್ರಲ್ಲಿ ಸಂಶಯವೇ ಇಲ್ಲ. ಅದಕ್ಕೆ ನಮ್ಮ ದೇಶಗಳಲ್ಲಿ ಎಲ್ಲ ಕಡೆ ಅನ್ನದಾನಂ ಮಹಾದಾನಂ. ಶಬರಿಮಲೆ ಅಯ್ಯಪ್ಪ ಅವನಲ್ಲಿ ವಿಚಾರಗಳು ಅನ್ನದಾನಕ್ಕೆ ಅನ್ನದಾನ ಪ್ರಭುವೇ ಅಂತ ಕರಿತೇವೆ ನಾವು, ಶರಣಮಯ್ಯಪ್ಪ ಅಂತ ಹೇಳಿ. ಹಾಗೆ ಅನ್ನದಾನ ಎಲ್ಲ ದೇವಾಲಯಗಳಲ್ಲಿದೆಯಲ್ಲ, ಎಲ್ಲ ದೇವಾಲಯಗಳಲ್ಲಿ ಅನ್ನದಾನದ ಬಗ್ಗೆ ವಿಶೇಷವಾದ ಮಾಹಿತಿ ಇದೆ. ಹಾಗಾಗಿ ಅದ್ರ ಬಗ್ಗೆ ಯಾರು ಸಂಶಯದಲ್ಲಿ ನೋಡ್ಬೇಕಂತಿಲ್ಲ. ಅನ್ನವನ್ನು ಸಂಶಯದಲ್ಲಿ ನೋಡೋನು ಸಮೇತ ತನ್ನ ಮನೆಯಲ್ಲಿ ಬಂದು ಊಟ ಮಾಡ್ತಾರಲ್ಲ, ಸಂಶಯದಲ್ಲಿ ನೋಡದೇ ಅವನು ಊಟ ಮಾಡ್ತಾರಲ್ಲ. ಈಗ ಸಂಶಯ ಅಂದ್ರೆ ಏನಲ್ಲಿ, ಅನ್ನದ ಮೇಲೆ ಸಂಶಯ ಬರೋದು ಹೇಗೆ? ಮುಂದಕ್ಕೆ ಹೋಗ್ತಾ ಹೋಗ್ತಾ ಅವನಿಗೆ ಅರಿವಾಗ್ತದೆ, ವಿಚಾರಗಳು ತನ್ನೊಳಗೆ ಅರಿವಾಗ್ತದೆ ಎಷ್ಟು ಮುಖ್ಯ ಅಂತೇಳಿ. ಆ ಮುಖ್ಯ ಆಗೋವರೆಗೆ ಅದಕ್ಕೆ ನಾವು ಪ್ರೀತಿಯಿಂದ ಖುಷಿಯಿಂದ ಅನ್ನಪೂರ್ಣಗೆ ಗೌರವಿಸಿ, ಒಂದು ಹೊತ್ತು ತಿಂದವನು ಯೋಗಿ, ಎರಡು ಹೊತ್ತು ತಿಂದವನು ಭೋಗಿ, ಎರಡು ಹೊತ್ತು ಉಂಡವನು ಭೋಗಿ, ಮೂರು ಹೊತ್ತು ಉಂಡವನು ರೋಗಿ, ನಾಲ್ಕು ಹೊತ್ತು ಉಂಡವನು ಹೊತ್ತುಕೊಂಡು ಹೋಗಿ ಅಂತ. ಈ ಆಹಾರ ಒಂದು ಹೊತ್ತು ಇದ್ದವನಿಗೂ ಆಹಾರ ಬೇಕು ಅಂತ ಹೇಳಿಲ್ಲ, ಯೋಗಿಗೂ ಆಹಾರ ಬೇಕು ಅಂತ ಹೇಳ್ತೇನೆ. ಯೋಗೋ ಯೋಗ ವಿಧಾನೇತ ಪ್ರಧಾನ ಪುರುಷೇಶ್ವರ ಯೋಗೋ ಜ್ಞಾನಂ ತಥಾ ಸಾಂಖ್ಯಂ ವಿದ್ಯಾ ಶಿಲ್ಪಾದಿ ಕರ್ಮಚ ವೇದ ಶಾಸ್ತ್ರಾಣಿ ವಿಜ್ಞಾನ ಏತದ ಸರ್ವಂ ಜನಾರ್ದನ. ಅಲ್ಲಿ ಇಲ್ಲ ಹೇಳ್ತಾ ಹೋದ್ರೆ ಇದು ನಿಲ್ಲುವುದಿಲ್ಲ, ಆಗ ನಾವು ನಿಲ್ಲಿಸಿ ಬಿಡುವ. ಇಲ್ಲಿ ನಿಮಗೂ ಹೊಟ್ಟೆ ಇದೆ, ಹೊಟ್ಟೆ ಹಸಿತದೆ, ಇನ್ನೊಮ್ಮೆ ನೋಡುವ. ನಮಃ ಶಿವಾಯ, ನಮಃ ಶಿವಾಯ, ಜೈ ಗುರುದೇವ ದತ್ತ.
ಜೈ ಗುರುದೇವ್. ತಿರುಚಿಟ್ರಂಬಲಂ ಗುರುವೇ ಶರಣಂ.
ತಿರುಚಿತ್ರಂಬಲ ಗುರುವೇ ಶರಣಂ. ನಂಜುಂಡಪ್ಪ ಗುರು ಮಹಾರಾಜ್ ಕಿ.
ಜೈ ನಂಜುಂಡಪ್ಪ ಮಹಾರಾಜ್.